ನಮಸ್ತೆ, Marathas cooking ಚಾನಲ್ಗೆ ಸ್ವಾಗತ. ಇವತ್ತು ನಾನು ಟೀಗೆ ಹಾಕುವಂಥ ಮಸಾಲೆ ಪುಡಿ ಮಾಡ್ತಾಯಿದ್ದೀನಿ. tea masala ಪುಡಿ. tea masala ಪುಡಿ ಮಾಡೋದಕ್ಕೆ ಈಗ ನೋಡಿ, ಒಣಶುಂಠಿ ತೊಗೊಂಡಿದ್ದೀನಿ ನಾನು. ಈ ರೀತಿ ಜಜ್ಜಬೇಕು. ಆಗಲೇ ಮಿಕ್ಸಿಗೆ ಹಾಕಿ ನೈಸಾಗಿ ಮಿಕ್ಸಿ ಮಾಡೋದಕ್ಕೆ ಈಸಿ ಆಗುತ್ತೆ. ನೂರು ಗ್ರಾಮ್ ಒಣಶುಂಠಿಗೆ ಒಂದು ಮೂವತ್ತು ಏಲಕ್ಕಿ, ಐದು ಲವಂಗ, ಕಾಲು ಸ್ಪೂನು ಸೋಂಪು ಮತ್ತು ಕಾಲು ಸ್ಪೂನು ಕಾಳು ಮೆಣಸು. ಇದಿಷ್ಟನ್ನು ನಾನು ಮಿಕ್ಸಿಯಲ್ಲಿ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊತೀನಿ. ಇದನ್ನೆಲ್ಲ ಹುರಿಬೇಕು ಅಂತ ಏನಿಲ್ಲ, ಇದು ಎಲ್ಲ ಹುರಿದ್ಬಿಟ್ರೆ ಇದರ ರುಚಿ ಬೇರೆ ಆಗುತ್ತೆ. ಬೇಕಾದರೆ ನೀವು ಒಂದು ಸಲ ಅಷ್ಟನ್ನು ಹುರಿದ್ಬಿಟ್ಟು ಅದನ್ನು ಪುಡಿ ಮಾಡಿ ಒಂದು ಸಲ ಟೇಸ್ಟ್ ಮಾಡಿ ನೋಡ್ಬೋದು. ಇಷ್ಟೇ, ಇದು ಎಲ್ಲ ಡ್ರೈ ಐಟಮ್ ಇರೋದ್ರಿಂದ ಇದನ್ನು ಹುರಿಬೇಕಾಗಿಲ್ಲ. ಇದು ಇದೇ ಥರ ರಿಯಲ್ ಆಗಿ ನ್ಯಾಚುರಲ್ ಆಗಿ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, tea masala ಪುಡಿ ರೆಡಿ ಇದೆ. ಈ ಪುಡಿನ ಒಂದು ತಿಂಗಳು ತನಕನೂ ಇಟ್ಟು ಮಾಡ್ಕೋಬೋದು. ಗಾಳಿ ಆಡದೇ ಇರೋ ಹಾಗೆ ಒಂದು ಟೈಟ್ ಬಾಟ್ಲಲ್ಲಿ ಅಥವಾ ಸ್ಟೀಲ್ ಬಾಕ್ಸಲ್ಲಿ ಹಾಕಿಟ್ರೆ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.